ಕರೆಂಟ್ ಹೋದರೂ ಚಿಂತೆ ಮಾಡಬೇಕಾಗಿಲ್ಲ, ಮೂರೇ ಮೂರು ಸ್ಪೂನ್ ಅಕ್ಕಿ ಇದ್ದರೆ ಸಾಕು, ಜಾದುನೇ ಆಗತ್ತೆ. ನಮಸ್ಕಾರ ಎಲ್ರಿಗೂ, Shrimati Tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಸೂಪರ್ ಒಳ್ಳೊಳ್ಳೆ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಮೊದಲನೇ ಟಿಪ್, ಬೆಳ್ಳುಳ್ಳಿಯನ್ನು ಬಿಡಿಸೋದು ಒಂದು ಭಾರಿ ಕೆಲಸ ಅಂತಲೇ ಹೇಳ್ಬೋದು. ಯಾಕಂದರೆ ಬೆಳ್ಳುಳ್ಳಿನ ಬಿಡಿಸ್ಬೇಕಾದ್ರೆ ನೋಡಿ ಎಷ್ಟೋ ಬಾರಿ ಈ ಕೈ ಬೆರಳು ಮತ್ತು ಉಗುರು ಎಲ್ಲ ನೋವು ಬರುತ್ತೆ. ಬೆಳ್ಳುಳ್ಳಿ ಗಟ್ಟಿ ಇರುತ್ತಲ್ವ, ಹಾಗಾಗಿ ಬಿಡಿಸೋದು ಕಷ್ಟ ಅನಿಸುತ್ತೆ. ಹಾಗಿದ್ರೆ ಬೆಳ್ಳುಳ್ಳಿಯನ್ನು ಸಾಮಾನ್ಯವಾಗಿ ಈ ಥರ ನಾವು ಒಂದೊಂದೇ ಎಸಳನ್ನು ಬಿಡಿಸ್ಕೊಂಡು ಈ ವಿಧಾನದಲ್ಲಿ ಬಿಡಿಸ್ಕೊಳ್ತೀವಿ ಅಲ್ವಾ. ಈ ಥರ ಬಿಡಿಸೋ ಬದಲಿಗೆ ನೋಡಿ, ಬೆಳ್ಳುಳ್ಳಿಯ ದಳಗಳನ್ನು ಬಿಡಿಸ್ಕೊಂಡ ನಂತರ ಅದನ್ನು ಈ ರೀತಿ ನೀರಿನಲ್ಲಿ ಒಂದು ಐದು ನಿಮಿಷ ನೆನೆಸಿಟ್ಬಿಟ್ರೆ ಸಾಕು. ನಂತರ ಬೆಳ್ಳುಳ್ಳಿಯ ಸಿಪ್ಪೆಯನ್ನು ಬಿಡಿಸೋ ಕೆಲಸ ತುಂಬಾ ಸುಲಭ ಆಗಿಬಿಡುತ್ತೆ. ಅದೆಂಗಪ್ಪ ಅಂತೀರಾ ನೋಡಿ, ನೀರಿನಲ್ಲಿ ಬೆಳ್ಳುಳ್ಳಿಯನ್ನು ನೆನೆಸಿ ಇಡೋದ್ರಿಂದ ಅದ್ರ ಸಿಪ್ಪೆಗಳು ತುಂಬಾ ಮೃದು ಆಗಿಬಿಡುತ್ತೆ. ಹಾಗಾಗಿ ಬೆಳ್ಳುಳ್ಳಿನ ಬಿಡಿಸ್ಬೇಕಾದ್ರೆ ನಾವು ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿದರೆ ನೋಡ್ತಿದ್ದೀರಲ್ಲ ಎಷ್ಟು ಸುಲಭವಾಗಿ ನಾನು ಬೆಳ್ಳುಳ್ಳಿ ಸಿಪ್ಪೆನೆಲ್ಲ ಬಿಡಿಸ್ತಾ ಇದ್ದೀನಿ ಅಂಥೇಳಿ. ಬಾಳೆಹಣ್ಣಿನ ಸಿಪ್ಪೆಯನ್ನು ಸುಲಿದಷ್ಟು ಸುಲಭವಾಗಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ಸುಲ್ಕೊಳ್ಬಹುದು ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡೋದ್ರಿಂದ. ನೋಡಿ, ನೀರಿನಲ್ಲಿ ನೆನೆಸಿಟ್ಟು ಬೆಳ್ಳುಳ್ಳಿನ ಬಿಡಿಸಿರೋದಕ್ಕೆ ಎಷ್ಟು ಸುಲಭವಾಗಿ ಒಂಚೂರು ಸಿಪ್ಪೆ ಇಲ್ದಂಗೆ ಬೆಳ್ಳುಳ್ಳಿನ ಬಿಡಿಸಿದ್ದಾಯಿತು. ಮುಂದಿನ ಟಿಪ್, ನೇಲ್ ಪಾಲಿಷ್ ಹಾಕ್ಕೊಂಡಿರ್ತೀವಿ, ಈ ಉಗುರು ಬಣ್ಣ ಅರ್ಧಂಬರ್ಧ ಹೋಗ್ಬಿಟ್ಟಿರುತ್ತೆ, ನೇಲ್ ಪಾಲಿಷ್ ರಿಮೂವರ್ ಇಲ್ಲ. ಹೇಗಪ್ಪ ಈ ಉಗುರು ಬಣ್ಣನ ಅಳಿಸೋದು ತೆಗಿಯೋದು ಅಂತ ಚಿಂತೆ ಮಾಡೋದೇ ಬೇಡ. ಮನೆಯಲ್ಲಿರುವಂಥ ಸೆಂಟನ್ನು ಪರ್ಫ್ಯೂಮನ್ನು ತಗೊಂಡು ಈ ರೀತಿ ಉಗುರು ಬಣ್ಣ ಹಚ್ಚಿರ್ತೀರಲ್ಲ, ಅದ್ರ ಮೇಲೆ ಸ್ಪ್ರೇ ಮಾಡಿ ಒಂದೆರಡು ಬಾರಿ, ನಂತರ ಒಂದು ಹತ್ತಿಯನ್ನು ಅಥವಾ ಬಟ್ಟೆನ, ಕಾಟನ್ ಬಟ್ಟೆನ ತೊಗೊಂಡು ಒರೆಸ್ಬಿಡಿ. ತುಂಬ ಸುಲಭವಾಗಿ ನೇಲ್ ಪಾಲಿಷ್ ಉಗುರು ಬಣ್ಣ ಎಲ್ಲ ಹೋಗ್ಬಿಡುತ್ತೆ. ಉಗುರು ಬಣ್ಣ ಹಚ್ಕೊಂಡಿರ್ತೀವಿ, ಆದರೆ ಅದನ್ನು ಒಣಗಿಸ್ಬೇಕಾದ್ರೆ ಏನು ಮಾಡ್ತೀವಿ, ಫ್ಯಾನ್ ಕೆಳಗೆ ಅಥವಾ ಗಾಳಿ ಬರೋ ಕಡೆ ಹೀಗೆ ಇಟ್ಕೊಂಡು ಉಫ್ ಅಂತೇಳಿ ಊದ್ತಾ ಇರ್ತೀವಿ, ಬೇಗ ಆರಲಿ ಅಂತೇಳಿ. ಈ ಸರ್ಕಸ್ ಬೇಡ, ತಣ್ಣಕ್ಕಿರೋವಂಥ ನೀರಿನಲ್ಲಿ ಕೈಯನ್ನು ಈ ರೀತಿ ಒಂದೆರಡು ನಿಮಿಷ ಇಟ್ಕೊಳ್ಳೋದ್ರಿಂದ ಆದಷ್ಟು ಬೇಗ ಈ ನೇಲ್ ಪಾಲಿಷ್ ಉಗುರು ಬಣ್ಣ ಹಚ್ಚಿರ್ತೀವಲ್ಲ ಅದು ಒಣಗಿಬಿಡುತ್ತೆ. ನೋಡಿ, ನಾನಿಲ್ಲಿ ಒಂದು ಸ್ವಲ್ಪ ಹೊತ್ತು ನೀರಿನಲ್ಲಿ ಇಟ್ಕೊಂಡಿದ್ದೆ, ಎಷ್ಟು ಬೇಗ ಎಷ್ಟು ಕ್ಲೀನಾಗಿ ಉಗುರು ಬಣ್ಣ ಅನ್ನೋದು ಒಣಗಿದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಇದೆಲ್ಲ ಸಿಂಪಲ್ ಸಿಂಪಲ್ Tips ಇರ್ಬೋದು, ಆದರೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇವತ್ತಿನ ವಿಡಿಯೋದಲ್ಲಿ ಈ ರೀತಿ ಸಾಕಷ್ಟು ಟಿಪ್ಸ್ಗಳನ್ನು ಶೇರ್ ಮಾಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮುಂದಿನ ಟಿಪ್, ಈ ರೀತಿ ಕಂಫರ್ಟ್ ಅಥವಾ ಡಿಟರ್ಜೆಂಟ್ ಬಾಟ್ಲುಗಳನ್ನು ತೊಗೊಂಡಿರ್ತೀವಿ. ಖಾಲಿ ಆದಮೇಲೆ ಈ ಬಾಟ್ಲನ್ನು ಬಿಸಾಕ್ತೀವಿ, ಆದರೆ ಈ ಬಾಟ್ಲು ಮುಚ್ಚಳ ಕೂಡ ಉಪಯೋಗಕ್ಕೆ ಬರುತ್ತೆ ನೋಡಿ. ನಾನಿಲ್ಲಿ ಈ ಡಿಟರ್ಜೆಂಟ್ ಬಾಟಲ್ನ ಮುಚ್ಚಳ ತೊಗೊಂಡು ಮೇಲ್ಭಾಗದಲ್ಲಿ ಒಂದು ಚಾಕುನ ತೊಗೊಂಡು ಚಿಕ್ಕದಾಗಿ ನಾನು ಎರಡು ಹೋಲ್ಗಳನ್ನ ಮಾಡ್ಕೊಂಡಿದ್ದೀನಿ. ದಪ್ಪದಾಗಿರುವಂಥ ಈ ದಾರವನ್ನು ತಗೊಂಡು ನೋಡಿ ಈ ರೀತಿ ಹೋಲ್ಗಳಲ್ಲಿ ದಾರವನ್ನು ಹಾಕ್ಕೊಂಡಿದ್ದೀನಿ. ನಂತರ ಇದರ ಒಳಭಾಗದಿಂದ ಈ ರೀತಿ ದಾರನ ಹಾಕ್ಕೋಬೇಕು. ನೋಡಿ, ಈಗ ನಾನು ಒಂದು ಸ್ಟೀಲ್ ಸ್ಕ್ರಬ್ಬರನ್ನು ತೊಗೊಂಡಿದ್ದೀನಿ. ಸ್ಕ್ರಬ್ಬರನ್ನು ಈ ರೀತಿ ಇಟ್ಟು ಆ ಕಡೆ ಮತ್ತು ಈ ಕಡೆ ಎರಡೂ ಕಡೆ ದಾರನ ತಗೋಬೇಕಾಗತ್ತೆ. ಈ ರೀತಿ ಎರಡೂ ಕಡೆಯಿಂದ ದಾರ ತಗೊಂಡ್ಮೇಲೆ ದಾರದ ತುದಿ ಭಾಗದಲ್ಲಿ ಈ ರೀತಿ ಗಟ್ಟಿಯಾಗಿ ಗಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಇರೋ ದಾರನ ಕಟ್ ಮಾಡ್ತಾ ಇದ್ದೀನಿ. ಇವಾಗ ದಾರನ ಹಿಂಭಾಗಕ್ಕೆ ಈ ರೀತಿ ಟೈಟಾಗಿ ಎಳ್ಕೋಬೇಕಾಗತ್ತೆ. ನೋಡಿ, ಈ ಒಂದು ಸ್ಟೀಲ್ ನಾರು ಅನ್ನೋದು ಮುಚ್ಚಳದ ಭಾಗಕ್ಕೆ ಗಟ್ಟಿಯಾಗಿ ಕುತ್ಕೋಬೇಕು. ಆ ರೀತಿ ಎಳೆದ್ಬಿಟ್ಟು ಈ ದಾರನ ಗಂಟಾಕ್ಬೇಕಾಗತ್ತೆ. ಈ ರೀತಿ ಗಂಟಾಕಿದ ನಂತರ ನೋಡಿ, ಒಂದೊಳ್ಳೆ ಹ್ಯಾಂಡ್ ಸ್ಕ್ರಬ್ಬರ್ ಅನ್ನೋದು ರೆಡಿಯಾಗಿದೆ. ಕೈಯಲ್ಲಿ ಈ ರೀತಿ ನಾವು ಮುಚ್ಚಳದ ಭಾಗನ ಹಿಡ್ಕೊಂಡು ಆರಾಮಾಗಿ ನಾವು ಪಾತ್ರೆಯನ್ನು ಈಸಿಯಾಗಿ ಉಜ್ಕೊಳ್ಬೋದು. ನೋಡಿ, ಈ ರೀತಿ ಈಸಿಯಾಗಿ ಉಜ್ಜೋದಕ್ಕೆ ನಾವು ಇದನ್ನು ಬಳಸಬಹುದು. ನಂತರ ಪಾತ್ರೆನೆಲ್ಲ ತೊಳೆದ ನಂತರ ಈ ಒಂದು ಸ್ಕ್ರಬ್ಬರನ್ನು ಕ್ಲೀನಾಗಿ ತೊಳೆದು ಹಿಂದೆ ದಾರ ಕಟ್ಟಿರ್ತೀವಲ್ಲ, ಹಾಗಾಗಿ ಒಂದು ಕಡೆ ಈ ಥರ ಈಸಿಯಾಗಿ ನಾವು ನೇತಾಕ್ಬಿಡ್ಬಹುದು. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ Tips ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ನಾನಿಲ್ಲಿ ಲೈಟರ್ನ ತೊಗೊಂಡಿದ್ದೀನಿ. ಗ್ಯಾಸ್ ಸ್ಟವ್ ಹಚ್ಚೋದಕ್ಕೆ ನಾವು ಈ ಲೈಟರ್ನ ಬಳಸ್ತೀವಿ ಅಲ್ವಾ. ಇದು ನೋಡಿ, ಈ ರೀತಿ ಕೆಲವೊಮ್ಮೆ ಕೊಳಕಾಗ್ಬಿಟ್ಟಿರುತ್ತೆ. ಅದನ್ನು ನಾವು ನೀರು ಹಾಕಿ ಕ್ಲೀನ್ ಮಾಡೋಕ್ಕೋದ್ರೆ ಏನಾಗುತ್ತೆ, ಇದೆಲ್ಲ ಹಾಳಾಗ್ಬಿಡುತ್ತೆ. ಅದ್ರ ಬದಲಿಗೆ ಒಂದು ಸ್ವಲ್ಪ ಸೋಡಾನ ಹಾಕಿ, ಬೇಕಿಂಗ್ ಸೋಡಾನ ಹಾಕಿ ಒಂದು ಟಿಶ್ಯೂ ಪೇಪರನ್ನು ಅಥವಾ ಒಂದು ಬಟ್ಟೆಯನ್ನು ತೊಗೊಂಡು ಕ್ಲೀನಾಗಿ ಈ ಥರ ಒರೆಸ್ಕೊಂಬಿಟ್ರೆ ಆ ಒಂದು ಲೈಟರ್ನಲ್ಲಿರೋಂಥ ಕೊಳೆ ಅಂಶ ಎಲ್ಲ ಹೋಗ್ಬಿಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಲೈಟರ್ ಅನ್ನೋದು ಕ್ಲೀನಾಗಿದೆ ಅಂತ ನೀವೇ ನೋಡಬಹುದು. ಮುಂದಿನ ಟಿಪ್, ನಾನಿಲ್ಲಿ ಒಂದು ಗಾಜಿನ ಲೋಟವನ್ನು ತೊಗೊಂಡಿದ್ದೀನಿ. ಈಗ ಲೋಟಕ್ಕೆ ಒಂದು ಮೂರು ಸ್ಪೂನ್ ಆಗುವಷ್ಟು ಅಕ್ಕಿಯನ್ನು ಹಾಕ್ಕೊಡ್ತಾ ಇದ್ದೀನಿ. ವಿಡಿಯೋ ಪ್ರಾರಂಭದಲ್ಲೇ ಹೇಳಿದೆ ನಿಮ್ಮ ಜೊತೆಗೆ, ಅಕ್ಕಿ ಇದ್ದರೆ ಸಾಕು, ಕರೆಂಟ್ ಹೋದರೂ ಚಿಂತೆ ಮಾಡೋದು ಬೇಡ ಅಂತ ಹೇಳಿ. ಅದ್ಯಾಕೆ ಹೇಳಿದೆ ಅಂತೇಳಿ ನಿಮ್ಗೆ ಈಗ ಗೊತ್ತಾಗತ್ತೆ ನೋಡಿ. ನೋಡಿ, ಇಲ್ಲಿ ನಾನು ಮೂರು ಸ್ಪೂನ್ ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅದರ ಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಅಕ್ಕಿನ ಹಾಕಿದ ಮೇಲೆ ಬೇಕಿದ್ರೆ ನೀವು ನೀರನ್ನು ತೊಳೆದು ಚೆಲ್ಲಬಹುದು, ನೀರನ್ನು ಕ್ಲಿಯರಾಗಿ ನೀಟಾಗಿರಲಿ ಅಂತ ನೀವು ಅಂದ್ಕೊಳ್ಳೋದಾದರೆ. ನೀರನ್ನು ಹಾಕಿದ ನಂತರ ಅದ್ರ ಮೇಲೆ ನಾನು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಕೊಬ್ಬರಿ ಎಣ್ಣೆ ಇಲ್ಲ ಅಂತಂದರೆ ನೀವು ಯಾವ ಎಣ್ಣೆ ಬೇಕಿದ್ದರೂ ಬಳಸಬಹುದು. ಅಕ್ಕಿ, ನೀರು, ಅದ್ರ ಮೇಲೆ ಕೊಬ್ಬರಿ ಎಣ್ಣೆ ಮತ್ತು ಅದ್ರ ಮೇಲೆ ಒಂದು ಗುಗ್ಗೆ ಕಡ್ಡಿಯನ್ನು ಇಟ್ಟಿದ್ದೀನಿ. ನಂತರ ನೋಡಿ, ಇವಾಗ ಇದನ್ನು ಹಚ್ಚಿದ್ದೀನಿ. ಎಷ್ಟು ಚೆನ್ನಾಗಿ ದೀಪ ಉರಿತಾ ಇದೆ ಅಂತೇಳಿ ನೀವಿಲ್ಲಿ ನೋಡ್ಬೋದು. ತುಂಬಾ ಪ್ರಕಾಶಮಾನವಾಗಿ ಹೆಚ್ಚು ಹೊತ್ತು ಉರಿಯುತ್ತೆ. ಆದರೆ ನೋಡಿ, ಯೂಟ್ಯೂಬ್ನಲ್ಲೇ ಮೊದಲನೇ ಬಾರಿಗೆ ಇಷ್ಟೊಂದು ಡೀಪಾಗಿ ಇಷ್ಟೊಂದು ಈ ಒಂದು ಟಿಪ್ಪನ್ನು ಯಾರೂ ಹೇಳೋದಿಲ್ಲ. ನೀವಿಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು, ನೀರಿನ ಪ್ರಮಾಣನ ಜಾಸ್ತಿ ಇರಲಿ, ಅದ್ರ ಮೇಲೆ ಎಣ್ಣೆನ ಹಾಕಿರ್ತೀರ. ಎಣ್ಣೆ ಅನ್ನೋದು ನೋಡಿ ಇಲ್ಲಿ ಮೇಲ್ಭಾಗದಲ್ಲಿ ಇರುತ್ತೆ. ಈ ಗುಗ್ಗೆ ಕಡ್ಡಿನ ಇಟ್ಮೇಲೆ ನೀವು ಏನಾದರೂ ಈ ಮೇಲ್ಭಾಗದಲ್ಲಿ ಹತ್ತಿ ಭಾಗ ಇರುತ್ತಲ್ವ, ಹತ್ತಿಯ ಅರ್ಧ ಅಥವಾ ಮುಕ್ಕಾಲು ಭಾಗ ಆಗೋಷ್ಟು ಜಾಗದಲ್ಲಿ ಎಣ್ಣೆ ಅನ್ನೋದು ತಾಕ್ತಾ ಇರಬೇಕು. ಆವಾಗ ನೀವು ದೀಪನ ಹಚ್ಚಿದರೆ ಇದು ಗಂಟೆಗಟ್ಟಲೆ ಖಂಡಿತವಾಗ್ಲೂ ಉರಿಯುತ್ತೆ. ಜಾದು ಥರ ಈ ಒಂದು ಟಿಪ್ ಕೆಲಸ ಮಾಡುತ್ತೆ. ಖಂಡಿತ ನೀವು ಕೂಡ ಟ್ರೈ ಮಾಡಿ ನೋಡಿ, ಆಶ್ಚರ್ಯ ಪಡ್ತೀರಾ. ಮುಂದಿನ ಟಿಪ್, ಬೆಂಡೆಕಾಯಿನ ನೋಡಿ ಕಟ್ ಮಾಡಿದ ನಂತರ ಹಿಂಭಾಗ ಇರುತ್ತಲ್ವ ಈ ಒಂದು ತೊಟ್ಟು, ಇದನ್ನೆಲ್ಲ ನಾವೇನು ಮಾಡ್ತೀವಿ, ಬಿಸಾಡ್ಬಿಡ್ತೀವಿ. ಆದರೆ ಬೆಂಡೆಕಾಯಿನ ತೊಳೆದು ಇದನ್ನು ಕಟ್ ಮಾಡಿದ ನಂತರ ನೋಡಿ ಈ ಭಾಗವನ್ನು ಒಂದು ಬಟ್ಲಾಗುವಷ್ಟು, ಒಂದು ಚಿಕ್ಕ ಬೌಲಾಗುವಷ್ಟು ನೀರನ್ನು ಹಾಕಿ ಕ್ಲೀನಾಗಿ ಇದನ್ನು ನೋಡಿ ನೀರಿನಲ್ಲಿ ಒಂದೆರಡು ಬಾರಿ ಇಸ್ಕಿ ಹಾಗೆ ಬಿಟ್ಬಿಡಬೇಕು ಒಂದು ಅರ್ಧ ಗಂಟೆಗಳ ಕಾಲ. ನಂತರ ಈ ಒಂದು ನೀರನ್ನು ಶೋಧಿಸ್ಕೋಬೇಕಾಗತ್ತೆ. ಇದರಲ್ಲಿ ಬೆಂಡೆಕಾಯಿಯ ಸತ್ವ ಎಲ್ಲ ಬಿಟ್ಟಿರುತ್ತೆ. ಇದರ ಜೊತೆಗೆ ಶಾಂಪೂನ ಮಿಶ್ರಣ ಮಾಡಿ ಈ ಒಂದು ಲಿಕ್ವಿಡ್ನಿಂದ ತಲೆ ಸ್ನಾನ ಮಾಡೋದ್ರಿಂದ ಕೂದಲು ಸೊಂಪಾಗಿ ಆರೋಗ್ಯಕರವಾಗಿ ಬೆಳೆಯುತ್ತದೆ. ಬೆಂಡೆಕಾಯಿನೇನೋ ಕಟ್ ಮಾಡಿದ್ದಾಯಿತು. ಒಂದೊಳ್ಳೆ ಸಿಂಪಲ್ ಗ್ರೇವಿ ಮಾಡೋಣ ಬನ್ನಿ. ಬೆಂಡೆಕಾಯಿನ ಹುರಿಬೇಕಾದ್ರೆ ಸಾಮಾನ್ಯವಾಗಿ ಲೋಳೆ ಲೋಳೆ ಥರ ಬರುತ್ತಲ್ವ, ಆ ಥರ ಬರಬಾರ್ದು ಅಂತಂದರೆ ಬೆಂಡೆಕಾಯಿನ ಹುರಿಬೇಕಾದ್ರೆ ಸ್ವಲ್ಪ ಎಣ್ಣೆಯನ್ನು ನಾವು ಹಾಕಿ ಹುರಿಬೇಕಾಗತ್ತೆ. ಅದರ ಜೊತೆಗೆ ಇನ್ನೂ ಏನಾದ್ರು ಲೋಳೆ ಅಂಶ ಬರ್ತಿದ್ರೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡ್ರೆ ಸಾಕು, ಆ ಲೋಳೆ ಅಂಶ ಎಲ್ಲ ಹೋಗ್ಬಿಡುತ್ತೆ. ಇವಾಗ ಬೆಂಡೆಕಾಯಿನ ಹುರ್ಕೊಂಡಿದ್ದಾಗಿದೆ. ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಜೀರಿಗೆನ ಹಾಕಿದ್ದೀನಿ. ನಂತರ ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಕರಿಬೇವಿನ ಸೊಪ್ಪಿನ ಹಾಕಿದ ನಂತರ ಈರುಳ್ಳಿನ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಈ ಈರುಳ್ಳಿ ಅನ್ನೋದು ಬಾಡೋ ಹೊತ್ತಿಗೆ ಒಂದು ಬ್ಲೆಂಡರ್ ಜಾರನ್ನು ತೊಗೊಂಡಿದ್ದೀನಿ. ಟೊಮೆಟೊನ ತೊಗೊಂಡು ಕ್ಲೀನಾಗಿ ತೊಳೆದು ಮಧ್ಯಭಾಗಕ್ಕೆ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಟೊಮೆಟೊನ ಚೆನ್ನಾಗಿ ರುಬ್ಕೊಂಡು ನೋಡಿ ಟೊಮೆಟೊ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಇವಾಗ ಈರುಳ್ಳಿನೂ ಕೂಡ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇವಾಗ ರುಬ್ಕೊಂಡಿರೋಂಥ ಟೊಮೆಟೊ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಹಾಕಿ ನೋಡಿ ಇದು ಕುದಿ ಬರ್ತಾ ಇದೆ. ಇವಾಗ ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿದ ನಂತರ ಹುರ್ಕೊಂಡಿರೋಂಥ ಬೆಂಡೆಕಾಯಿಯ ತುಂಡುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕಾಗತ್ತೆ. ಇವಾಗ ಇದಕ್ಕೆ ಧನಿಯಾ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಮತ್ತು ಅಚ್ಕಾರದ ಪುಡಿ, ಕೆಂಪು ಮೆಣಸಿನಕಾಯಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಒಂದು ಸ್ವಲ್ಪ ನೀರನ್ನು, ಅಂದರೆ ಟೊಮೆಟೊ ರುಬ್ಕೊಂಡಿದ್ನಲ್ವ ಅದೇ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಇದರ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಬೇಕು. ಇದು ಕುದಿ ಬರ್ತಿರ್ಬೇಕಾದ್ರೆ ಒಂದು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕಿದ್ದೀನಿ, ಒಂದು ಸ್ವಲ್ಪ ಮೊಸರನ್ನ ಹಾಕಿದ್ದೀನಿ. ಇದನ್ನು ಹಾಕೋದ್ರಿಂದ ಗ್ರೇವಿ ಅನ್ನೋದು ತುಂಬಾ ಮಂದವಾಗಿರುತ್ತೆ ಮತ್ತು ರುಚಿ ಕೂಡ ಅಷ್ಟೇ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಬೇಕು ಅಂತಂದರೆ ಸ್ವಲ್ಪ ನಾನಿಲ್ಲಿ ಮ್ಯಾಗಿ ಮಸಾಲ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ. ನೀವು ಬೇಕಿದ್ರೆ ಗರಂ ಮಸಾಲ ಪುಡಿಯನ್ನು ಕೂಡ ಹಾಕ್ಕೊಳ್ಬೋದು. ನಂತರ ನೀರನ್ನು ಹಾಕಿ ಸ್ವಲ್ಪ ನಮ್ಮ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರನ್ನು ಹಾಕ್ಕೋಬೋದು. ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಂಬಿಟ್ರೆ ರುಚಿಕರವಾದಂತಹ ಬೆಂಡೆಕಾಯಿ ಗ್ರೇವಿ ರೆಡಿಯಾಗಿಬಿಡುತ್ತೆ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಪೂರಿ ಚಪಾತಿ ಜೊತೆಗೆ ತಿಂತಾಯಿದ್ರೆ ಅಥವಾ ಅನ್ನ ಜೊತೆಗೂ ಕೂಡ ಅಷ್ಟೇ ತಿನ್ನೋದಕ್ಕೆ ತುಂಬಾ ರುಚಿಕರವಾಗಿರುತ್ತೆ. ಈ ಒಂದು ಸಿಂಪಲ್ ಗ್ರೇವಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗಿದರೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಟಿಪ್ಸ್ಗಳನ್ನು ಶೇರ್ ಮಾಡಲು ಬರುತ್ತೇನೆ. ಧನ್ಯವಾದಗಳು.